Hello all, welcome back to KAS Guruji. My name is Rajashekhar. ಸ್ನೇಹಿತರೆ, ಇವತ್ತು ಅಂದರೆ 4th March 2024, ಇವತ್ತಿನಿಂದ ಮುಂದಿನ ಒಂದು ತಿಂಗಳುಗಳ ಕಾಲ ನಿಮಗೆ KAS ಪರೀಕ್ಷೆಗೆ, also called as Gazetted Probationers Exam 2024, 384 ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕಲಿಕ್ಕೆ ವಿಂಡೋವನ್ನು ಓಪನ್ ಮಾಡಲಾಗಿದೆ. ಸೊ ಈ ಒಂದು ಸ್ವೀಟ್ ಆ್ಯಂಡ್ ಶಾರ್ಟ್ ವಿಡಿಯೋದಲ್ಲಿ how to apply, ಪರೀಕ್ಷೆಗೆ ಅಪ್ಲೈ ಮಾಡಲಿಕ್ಕೆ ಯಾವ ವೆಬ್ಸೈಟ್ಗೆ ಹೋಗಬೇಕು, ಅಪ್ಲೈ ಮಾಡೋ ಮುಂಚೆ ಯಾವ್ಯಾವ ಡಾಕ್ಯುಮೆಂಟ್ಸ್ ರೆಡಿ ಇಟ್ಕೊಂಡಿರಬೇಕು, ಕಾಸ್ಟ್ ಸರ್ಟಿಫಿಕೇಟ್ ಯಾವ ರೀತಿ ಇರಬೇಕು, ಇನ್ಕಮ್ ಸರ್ಟಿಫಿಕೇಟ್ ಬೇಕಾ, ಕಾಸ್ಟ್ ಸರ್ಟಿಫಿಕೇಟ್ ಎಕ್ಸ್ಪೈರ್ ಆಗಿದ್ರೆ ಏನು ಮಾಡಬೇಕು, ಈ ಎಲ್ಲ ಸಂದೇಹಗಳಿಗೆ ನಾನು ಉತ್ತರ ಕೊಟ್ಟಿದ್ದೇನೆ. Right, so welcome back to yet another video by KAS Guruji. Let us begin today's video. But before that, ಈ ಮೂರು ಅಂಶಗಳನ್ನು ಎಲ್ಲರೂ ಸಹ ಗಮನ ಇಟ್ಟು ಕೇಳಿ. ಮೊದಲನೇದಾಗಿ, don't delay. ಯಾಕಂದರೆ ನೀವು ಡಿಲೇ ಮಾಡಿದ್ರೆ ಲಾಸ್ಟ್ ಡೇಟ್ ಬಂದಾಗ ಅಥವಾ ಲಾಸ್ಟ್ ವೀಕ್ ಬಂದಾಗ ಕಾಮನ್ ಆಗಿರುವಂತಹ ಸರ್ವರ್ ಇಶ್ಯೂಸ್ ಬರ್ಬೋದು, ಅಥವಾ ಏನಾದರೂ ಸರ್ಟಿಫಿಕೇಟ್ ಎರರ್ ಇದ್ದು ರಿಜೆಕ್ಟ್ ಆಗ್ಬೋದು. ಇದು see, most of the aspirants ಎರಡು ತಪ್ಪು ಮಾಡ್ತೀರಾ, ಲಾಸ್ಟ್ ಡೇವರೆಗೂ ಕಾಯ್ದು ನೋಡೋದು. ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ಮೊದಲನೇ ಮಾತು ತಮಗೆ ಗೊತ್ತಿದೆ, ಆಫ್ಟರ್ 5 ಇಯರ್ಸ್ ಈ ನೋಟಿಫಿಕೇಷನ್ ಬಂದಿದೆ. ಹಾಗಾಗಿ ನಿಮ್ಮ ಕಡೆಯಿಂದ ತಪ್ಪಾಗಬಾರ್ದು ಒಂದು. ಎರಡನೇದು, ಈ ಡಿಲೇ ಮಾಡಿಕೊಂಡು ಇದರಲ್ಲಿ ನೀವು ಟೆನ್ಷನ್ ಮಾಡಿಕೊಂಡು ನಿಮ್ಮ ಸ್ಟಡೀಸನ್ನು ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಹಾರ್ಡ್ಲಿ 60 ಡೇಸ್ ಇದೆ. ಸೊ ಈ 60 days is very very important. May 5ಕ್ಕೆ prelims fix ಇದೆ. ಸೊ ಹಾಗಾಗಿ do not compromise on this end. Server issue ಬರಕ್ಕೆ ಬಿಡಬೇಡಿ, ಸರ್ಟಿಫಿಕೇಟ್ಸ್ ಇಶ್ಯೂ ಬರಕ್ಕೆ ಬಿಡಬೇಡಿ. ಅದು ಹೇಗೆ ಬರಕ್ಕೆ ಬಿಡಬಾರ್ದು ಅಂತ ಹೇಳಿದ್ರೆ, right now in this week only you apply for the examination. ಈ ವಾರದಲ್ಲೇ ನೀವು ಪರೀಕ್ಷೆಗೆ ಅಪ್ಲೈ ಮಾಡಿದ್ರೆ ಏನೇ ಇಶ್ಯೂಸ್ ಇದ್ರೂ ಕೂಡ ಅದನ್ನು ರಿಸಾಲ್ವ್ ಮಾಡ್ಕೊಳ್ಳಿಕ್ಕೆ ಸಮಯಾವಕಾಶ ಇರುತ್ತೆ ನಿಮಗೆ. ಹಾಗಾಗಿ first thing is do not delay. Second, application ಹಾಕೋ ಮುಂಚೆ ಒಂದ್ಸಲಿ ಕೂತ್ಕೊಂಡು ಇವತ್ತು ನಿಮ್ಮ ಹತ್ರ ಇರುವಂಥ ಎಲ್ಲ ಡಾಕ್ಯುಮೆಂಟ್ಸನ್ನು ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. SSLC marks card, PU marks card, graduation marks card, ಆಮೇಲೆ ನಿಮ್ಮ caste certificate, income certificate, creamy ಲೇಯರಲ್ಲಿ ಬರ್ತಿರೋ ಇಲ್ವೋ, ಇವೆಲ್ಲವನ್ನು ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ. ಎಲ್ಲ ಆದಮೇಲೆ most importantly start your preparation. 384 days, sorry, 384 posts and 60 days journey ಇಲ್ಲಿಂದ ಇಲ್ಲಿಗೆ ಹೋಗಬೇಕು. ನೀವು ಹ್ಞೂ ಅನ್ನಿ ಹ್ಞೂ ಅನ್ನಿ, ದಿನಗಳು one by one, one by one minus ಆಗ್ತಾ ಹೋಗ್ತಾ ಇದ್ದಾವೆ. ಸೊ ಹಾಗಾಗಿ do not wait any further, right away start your preparation. Strategically plan ಮಾಡ್ಕೊಳ್ಳಿ. 60 ಡೇಸಲ್ಲಿ ಏನು ಓದಬೇಕು, ಏನು ಬಿಡಬೇಕು, ನಿಮ್ಮ ಸಾಮರ್ಥ್ಯ ಏನು, ಅದಕ್ಕೆ ಅನುಗುಣವಾಗಿ ಒಂದು ಟೈಮ್ ಟೇಬಲ್ ಹಾಕ್ಕೊಂಡು ಅದ್ರ ಪ್ರಕಾರ you start off your preparation. So ಮೊದಲನೇದಾಗಿ ಎಲ್ಲಿ ಅಪ್ಲೈ ಮಾಡಬೇಕು? ಬಟ್ ಬಿಫೋರ್ that ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. KAS ಗುರುಜಿಯಿಂದ ಈಗಾಗಲೇ ಕ್ಲಾಸಸ್ ಶುರುವಾಗಿದೆ. Super 50 batch, prelims batch, prelims cum mains batch. ಈಗ 60 ಡೇಸ್ ಇರೋದ್ರಿಂದ first you should concentrate on your prelims.
ಎಲ್ಲಿ ಅಪ್ಲೈ ಮಾಡ್ಬೋದು? KAS Guruji application download ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರು 7899013060. ಈ ನಂಬರ್ಗೆ ವಾಟ್ಸಪ್ ಆದರೂ ಮಾಡಿ ಅಥವಾ ಕಾಲ್ ಆದರೂ ಮಾಡಿ, ಹಾಯ್ ಅಂತ ಕಳಿಸಿದ್ರು ಕೂಡ ನಮ್ಮ team it will get in touch with you. ನಿಮಗೆ ಯಾವ ರೀತಿ ಕೋರ್ಸ್ ಜಾಯ್ನ್ ಆಗಬೇಕು ಅಂತ ಹೇಳುತ್ತೆ. ನೆಕ್ಸ್ಟ್ 60 ಡೇಸಲ್ಲಿ ಯಾವ ರೀತಿ ಪ್ರಿಲಿಮ್ಸ್ ಕ್ರ್ಯಾಕ್ ಮಾಡಬೇಕು ಅಂತ ಒಂದು ಸ್ಟ್ಯಾಂಡರ್ಡ್ ಫಾರ್ಮ್ಯಾಟನ್ನು, ಅಪ್ರೋಚನ್ನು ಇಟ್ಕೊಂಡು ನಾವು ಕ್ಲಾಸಸನ್ನು ಮಾಡ್ತಾ ಇದ್ದೀವಿ. And you can join the classes too. ಈಗಾಗಲೇ ಕ್ಲಾಸಸ್ ಯಾರ್ಯಾರು ಜಾಯ್ನ್ ಆಗಿದ್ದಾರೆ ಅವರ ಒಪಿನಿಯನ್ ಕೂಡ ನೀವು ತೊಗೊಳ್ಬೋದು. ನಿಶ್ಚಿಂತೆಯಿಂದ, ನಿರ್ಭೀತಿಯಿಂದ you can contact them. So ಹೆಂಗೆ ಜಾಯ್ನ್ ಆಗಬೇಕು? KAS Guruji ಅಪ್ಲಿಕೇಶನನ್ನು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅಲ್ಲಿಂದ you can start accessing the classes. ಮೊದಲನೇದಾಗಿ ಅಪ್ಲಿಕೇಶನಲ್ಲಿ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ನೀವೆಲ್ಲ ಹೋಗಬೇಕಾಗಿರೋದು kpsconline.karnataka.gov.in. ಈ ಲಿಂಕನ್ನು ಈ ವಿಡಿಯೋದಲ್ಲಿ ಇರುವಂತಹ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ನಾನು ಕೊಟ್ಟಿರ್ತೀನಿ. ಅದರ ಜೊತೆಗೆ ಕಾಮೆಂಟ್ ಸೆಕ್ಷನಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಸೊ kpsconline.karnataka.gov.in ಹೋಗಿ ಅಲ್ಲಿ ಮೊದಲನೇದಾಗಿ ನಿಮಗೆ ಲಾಗಿನ್ ಕೇಳುತ್ತೆ. ಆಲ್ರೆಡಿ CTI ಅಥವಾ KPSC conduct ಮಾಡಿರುವಂತಹ ಯಾವುದಾದ್ರೂ ಪರೀಕ್ಷೆ ರೀಸೆಂಟ್ ಪಾಸ್ಟಲ್ಲಿ ಬರೆದಿದ್ರೆ ನೀವು ರಿಜಿಸ್ಟರ್ಡ್ ಆಗಿರ್ತೀರ. ಮತ್ತೆ ಹೊಸ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ you can go for login. But for the first time ನೀವು KPSC ವೆಬ್ಸೈಟನ್ನು ಈ 384 ಪೋಸ್ಟ್ಸ್ಗಾಗಿ ವಿಸಿಟ್ ಮಾಡ್ತಾ ಇದ್ದರೆ very good, no issues, you're most welcome. ನೀವು ಬಂದು ನ್ಯೂ ರಿಜಿಸ್ಟ್ರೇಷನನ್ನು ಕ್ಲಿಕ್ ಮಾಡಿ. ನ್ಯೂ ರಿಜಿಸ್ಟ್ರೇಷನ್ ಕ್ಲಿಕ್ ಮಾಡಿದ್ಮೇಲೆ ನಿಮ್ಮ ಮೊಬೈಲ್ ನಂಬರು, ಇಮೇಲ್ ID ಹಾಕಿ ವೆರಿಫೈ ಮಾಡ್ಕೊಳ್ಳಿ. ಅದಾದಮೇಲೆ ನಿಮಗೊಂದು OTP generate ಆಗುತ್ತೆ. ಆ OTP generate ಆದಮೇಲೆ ಪಾಸ್ವರ್ಡ್ ಕ್ರಿಯೇಟ್ ಮಾಡ್ಕೋಬೇಕು. ಪಾಸ್ವರ್ಡ್ ಕ್ರಿಯೇಟ್ ಮಾಡಿ ಸಬ್ಮಿಟ್ ಮಾಡಿದ್ರೆ you are now officially registered user on KPSC. Yes, next ಏನು ರಿಜಿಸ್ಟ್ರೇಷನ್ ID ಇರುತ್ತೆ ಅದನ್ನು ಮತ್ತು ಪಾಸ್ವರ್ಡನ್ನು ಹೊಡೆದು ಹೋಮ್ ಪೇಜ್ ಎಂಟರ್ ಆಗಿ. ಇಲ್ಲಿಂದ ಈಗಾಗಲೇ ರಿಜಿಸ್ಟರ್ ಆಗಿರೋರು ಕೆಲವೊಂದಿಷ್ಟು ಒಂದು 60% ಸ್ಟೆಪ್ಸನ್ನು ಸ್ಕಿಪ್ ಮಾಡ್ಬೋದು. ಡೈರೆಕ್ಟಾಗಿ ನೀವು apply for the post of gazetted ಪ್ರೊಬೇಷನರ್ಸ್ಗೆ ಆ ಸ್ಟೆಪ್ಗೆ ಹೋಗ್ಬೋದು. ಯಾರು ಮೊದಲನೇ ಬಾರಿ ಅಪ್ಲೈ ಮಾಡ್ತಾ ಇದ್ದೀರಾ, ಈ ಫಸ್ಟ್ 6 to 7 ಸ್ಟೆಪ್ಸನ್ನು ಮ್ಯಾಂಡೇಟರಿಲಿ ಕಡ್ಡಾಯವಾಗಿ ನೀವು ಏನು ಮುಗಿಸಲೇಬೇಕಾಗುತ್ತೆ. ಏನೇನಪ್ಪ ಸ್ಟೆಪ್ಪು? ರಿಜಿಸ್ಟರ್ ಆದಮೇಲೆ "I accept, I have read the instructions" ಅಂತ ಕೊಡಿ. ಅದಾದಮೇಲೆ ನಿಮಗೆ ಈ ರೀತಿ ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ಬೇಸಿಕಲಿ ಬೇಸಿಕ್ ಇನ್ಫಾರ್ಮೇಷನ್ ಕೇಳಿರ್ತಾರೆ. ಒಂದು ನಿಮ್ಮ ವೈಯಕ್ತಿಕ ಇನ್ಫಾರ್ಮೇಷನು, ಅದಾದಮೇಲೆ ಎಜುಕೇಷನಲ್ ಕ್ವಾಲಿಫಿಕೇಷನು. ಇದರಲ್ಲಿ ಮೂರು ವಿಂಡೋ ಬರುತ್ತೆ. ಎಲ್ಲರೂ ಸಹ ಏನು ಮಾಡ್ತಾಯಿದ್ರಿ? ಈ KPSC CTIಯಲ್ಲಿ ಇದೇ ತಪ್ಪು ಮಾಡಿದ್ರಿ. CTIಯಲ್ಲಿ ನೀವೇನು ಮಾಡಿದ್ರಿ? ಬರೀ SSLC marks card ಕೊಟ್ಟು ಸಬ್ಮಿಟ್ ಮಾಡೋಕ್ಕೆ ಹೋಗಿದ್ರಿ ಆ್ಯಂಡ್ ಅಪ್ಲಿಕೇಶನ್ ರಿಜೆಕ್ಟ್ ಆಗ್ತಾಯಿತ್ತು. ಕಾರಣ, ಇಲ್ಲಿ ಮೂರು ಬಾರಿ ನಿಮ್ಮ ಎಜುಕೇಷನಲ್ ಕ್ವಾಲಿಫಿಕೇಷನನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ ಸಪ್ರೇಟ್ಲಿ. ಒಂದ್ಸಲಿ SLC, ಮತ್ತೊಂದ್ಸಲಿ PUC, ಅದಾದಮೇಲೆ ಡಿಗ್ರಿ.
ನೆಕ್ಸ್ಟ್ ಪೋಸ್ಟ್ ಗ್ರ್ಯಾಜುಯೇಷನ್ ಅಥವಾ PG ಇದ್ದರೆ ಅದು ಕೂಡ ಬರಿಬೋದು. ಅದಾದಮೇಲೆ ನಿಮ್ಮ reservation details, experience details, other details and compulsory Kannada if passed, or else it's okay, it's not ಏನೋ ನೆಸೆಸರಿ here. So ಈ ರೀತಿ ಎಲ್ಲವನ್ನು ನೀವು ಫಿಲ್ ಮಾಡ್ಕೊಂಡು ಹೋಗಿ. ಫಿಲ್ ಮಾಡಿದ್ಮೇಲೆ ಒಂದೊಂದೇ ಒಂದೊಂದೇ ಬರ್ತಾ ಹೋಗುತ್ತೆ. ಫಸ್ಟು ಪರ್ಸ್ನಲ್ ಡೀಟೇಲ್ಸು, ಅದರಲ್ಲಿ ನಿಮ್ಮ ಹೆಸರು, ನ್ಯಾಷನಾಲಿಟಿ ಆ್ಯಂಡ್ ID proof ಕೇಳ್ತಾರೆ. ID ಪ್ರೂಫಲ್ಲಿ ಪ್ಯಾನ್ ಕಾರ್ಡ್ ಆಗಿರ್ಬೋದು, ವೋಟರ್ ID ಆಗಿರ್ಬೋದು ಅಥವಾ ಆಧಾರ್ ಕಾರ್ಡ್ ಆಗಿರ್ಬೋದು, ಅದನ್ನು ಎಂಟ್ರಿ ಮಾಡಿ. ಅದಾದಮೇಲೆ ನಿಮ್ಮ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಬರುತ್ತೆ. ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಕೂಡ ನೀವು ಸಬ್ಮಿಟ್ ಮಾಡಿ. ಅದರಲ್ಲಿ SLC marks card, PU marks card ಮತ್ತು ಗ್ರ್ಯಾಜುಯೇಷನ್ ಮಾರ್ಕ್ಸ್ ಕಾರ್ಡು ಎಲ್ಲವನ್ನು ಕೂಡ ರೆಡಿ ಇಟ್ಕೊಳ್ಳಿ. ಈ ರೀತಿ ಕೇಳ್ತಾರೆ. Qualification type, SSLC registration number. Suppose ನೀವು 2003 ಆದಮೇಲೆ ಇನ್ ಕೇಸ್ SSLC pass ಮಾಡಿದರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಎಂಟ್ರ್ ಮಾಡ್ತಾ ಇದ್ದಾಗೆ ಬೈ ಡಿಫಾಲ್ಟ್ ಎಲ್ಲವನ್ನು ಅದು ತಗೊಳ್ಳುತ್ತೆ, ರೈಟ್. ಅದೇ ರೀತಿ ನೀವು PU ಕೂಡ ಸಪ್ರೇಟಾಗಿ ಮತ್ತೆ ಸಬ್ಮಿಟ್ ಮಾಡಬೇಕು, ಅಂದರೆ ಡೀಟೇಲ್ಸ್ ಎಂಟರ್ ಮಾಡಬೇಕು. ಒನ್ಸ್ ಅಗೇನ್ ಗ್ರ್ಯಾಜುಯೇಷನ್ಗೂ ಕೂಡ ಸಪ್ರೇಟಾಗಿ ಎಂಟರ್ ಮಾಡಬೇಕು. ಇದಾದಮೇಲೆ ರಿಸರ್ವೇಷನ್ ಡೀಟೇಲ್ಸ್, ನೀವು ಕಾಸ್ಟ್ ಸರ್ಟಿಫಿಕೇಟ್ ಹೊಂದಿದ್ದು ಅಥವಾ ರಿಸರ್ವೇಷನ್ ಕ್ಲೇಮ್ ಮಾಡ್ತಾಯಿದ್ರೆ ಅದನ್ನು ಕೂಡ ಇಲ್ಲಿ ಎಂಟರ್ ಮಾಡಿ. ಇದಾದಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಕೇಳ್ತಾರೆ, ಎಕ್ಸ್ಪೀರಿಯನ್ಸ್ ಡೀಟೇಲ್ಸ್ ಕೂಡ ಎಂಟರ್ ಮಾಡಿ. ಲಾಸ್ಟಲ್ಲಿ ಇತರೆ ಇನ್ಫಾರ್ಮೇಷನ್ನು, ನಿಮ್ಮ ವಿರುದ್ಧ ಯಾವುದಾದ್ರೂ ಕ್ರಿಮಿನಲ್ ಮೊಕದ್ದಮೆ ಇದ್ದರೆ ಎಸ್ ಇದ್ದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ನೋ ಅಂತ ಹಾಕಿ. ಅದಾದಮೇಲೆ ರೆಕ್ರೂಟ್ಮೆಂಟ್ ಪ್ರೊಸೆಸ್ಸಿಂದ ಯಾವತ್ತಾದರೂ ಡಿಬಾರ್ ಮಾಡಿದ್ರ ನಿಮ್ಮನ್ನು ಅಂತ ಕೇಳ್ತಾರೆ, ಇಲ್ಲ ಅಂದರೆ ಇಲ್ಲ ಅಂತ ಹಾಕಿ. ಕೊನೆಯಲ್ಲಿ ಸಾಮಾನ್ಯ ಅಥವಾ ಕಡ್ಡಾಯ ಕನ್ನಡವನ್ನು ನೀವು ಪಾಸ್ ಮಾಡಿದ್ದೀರಾ ಇಲ್ವಾ ಅಂತ ಕೇಳ್ತಾರೆ. ಎಸ್ ಅಂದರೆ ಎಸ್ ಅಂತ ಹಾಕಿ, ಇಲ್ಲಾಂದರೆ ಇಲ್ಲ ಅಂತ ಹಾಕಿ. ನೆಕ್ಸ್ಟು ಎಲ್ಲ ಸಬ್ಮಿಟ್ ಆದಮೇಲೆ ನಿಮಗೆ ಈ ವಿಂಡೋ ಓಪನ್ ಆಗುತ್ತೆ. ಈ ವಿಂಡೋದಲ್ಲಿ once again apply to post ಅಂತ ಒಂದು ಸಪ್ರೇಟ್ ಸೆಕ್ಷನ್ ಇರುತ್ತೆ. ಅಪ್ಲೈ ಟು ಪೋಸ್ಟ್ಗೆ ಹೋದರೆ ಸದ್ಯಕ್ಕೆ ಈ ಮೂರು ಹುದ್ದೆಗಳು ಕಾಣ್ತವೆ. ಒಂದು ಭೂಮಾಪಕರು, ನೆಕ್ಸ್ಟು ಭೂಮಾಪಕರು HK region, ಅದಾದಮೇಲೆ 2024 gazetted probationer group A ಮತ್ತು ಗ್ರೂಪ್ ಬಿ. ಇಲ್ಲಿ ಅಪ್ಲೈ ಟು ಪೋಸ್ಟ್ ಹೋಗಿ ಇದನ್ನು ಕ್ಲಿಕ್ ಮಾಡಿದ್ರೆ ಸಾಕು, you will be redirected to this window. ಇಲ್ಲಿ ನಿಮ್ಮ ಡೀಟೇಲ್ಸ್ ಬೈ ಡಿಫಾಲ್ಟ್ ಬಂದುಬಿಟ್ಟಿರುತ್ತೆ, ಯಾಕಂದರೆ ಈಗಾಗಲೇ ನಿಮ್ಮ ಬೇಸಿಕ್ ಡೀಟೇಲ್ಸನ್ನೆಲ್ಲ ನೀವು ರಿಜಿಸ್ಟ್ರೇಷನಲ್ಲಿ ಎಂಟ್ರಿ ಮಾಡಿರ್ತೀರ. ಹಾಗಾಗಿ ನೀವು ಎಕ್ಸ್ಟ್ರಾ ಏನೂ ಎಂಟ್ರಿ ಮಾಡುವಂಥ ಅವಶ್ಯಕತೆ ಇರಲ್ಲ. ಬೈ ಡಿಫಾಲ್ಟ್ ಎಲ್ಲ ಇಲ್ಲಿ ಬಂದುಬಿಡುತ್ತೆ. ನಿಮ್ಮ name, photograph, signature, educational details, work experience, caste, income, everything, each and everything ಬಂದುಬಿಡುತ್ತೆ. ಸೊ ಹಾಗಾಗಿ ಡೈರೆಕ್ಟಾಗಿ ನಿಮ್ಮನ್ನು ಎಲ್ಲಿಗೆ ರೀಡೈರೆಕ್ಟ್ ಮಾಡುತ್ತೆ? ಪೇಮೆಂಟ್ಗೆ ರೀಡೈರೆಕ್ಟ್ ಮಾಡುತ್ತೆ. ಪೇಮೆಂಟನ್ನು ನೀವು UPI ಅಥವಾ ಇಂಟರ್ನೆಟ್ ಬ್ಯಾಂಕಿಂಗು ಅಥವಾ ಡೆಬಿಟ್ ಕ್ರೆಡಿಟ್ ಕಾರ್ಡ್ ಯಾವುದಾದ್ರೂ ಮಾಧ್ಯಮದ ಮುಖಾಂತರ ಪೇಮೆಂಟ್ ಮಾಡ್ಬೋದು. ಪೇಮೆಂಟ್ ಮಾಡ್ತಾ ಇದ್ದಂಗೆ ಒಂದು ರಿಸಿಪ್ಟ್ ಜನರೇಟ್ ಆಗುತ್ತೆ and thus your registration is complete. Most simplest possible ಫಾರ್ಮ್ಯಾಟಲ್ಲಿ ನೀವು ನಿಮ್ಮ ರಿಜಿಸ್ಟ್ರೇಷನನ್ನು ನೀವು ಕಂಪ್ಲೀಟ್ ಮಾಡ್ಕೋಬೋದು. ಇಲ್ಲಿ ಇಶ್ಯೂಸ್ ಏನು ಬರ್ಬೋದು? ಮೊದಲನೇದಾಗಿ ಅಪ್ಲೈ ಮಾಡುವಾಗ ಸರ್ವರ್ ಇಶ್ಯೂ ಬರ್ಬೋದು. ಸರ್ವರ್ ಇಶ್ಯೂ ಬಂದರೆ ವೇಟ್ ಅಂತಾನೆ ರಿಸಾಲ್ವ್ ಆಗುತ್ತೆ. ಯಾಕಂದರೆ KPSC call centre ನಂಬರ್ಗೆ ಅಥವಾ ಎನ್ಕ್ವೈರಿ ನಂಬರ್ಗೆ ಕಾಲ್ ಮಾಡಿದ್ರೆ ಸರಿಯಾಗಿ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಸೊ ಹಾಗಾಗಿ ವೇಟ್ ತಂತಾನೆ ಸರ್ವರ್ ಕರೆಕ್ಷನ್ ಆಗುತ್ತೆ. ಸೆಕೆಂಡು, ಸರಿಯಾಗಿ SSLC, PUC ಮತ್ತು ಡಿಗ್ರಿ ಮಾರ್ಕ್ಸನ್ನು, ಸರ್ಟಿಫಿಕೇಟ್ಸನ್ನು ಎಂಟರ್ ಮಾಡದೇ ಇದ್ದರೆ ಅವಾಗ ಎರರ್ ಬರ್ಬೋದು, ಇದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. Third one, certificate date expiry ಆಗಿರುವಂತಹ ಸರ್ಟಿಫಿಕೇಟ್ಸನ್ನು ಹೊಂದಿರಬಾರ್ದು. ಸೊ ಇನ್ ಕೇಸ್ ಎಕ್ಸ್ಪೈರಿ ಆಗಿದ್ರೆ ಏನು ಮಾಡಬೇಕು? You still have time. Tahsildar ಆಫೀಸ್ಗೆ ಹೋಗಿ ಅಥವಾ ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟ್ ಆಫೀಸ್ಗೆ ಹೋಗಿ ಅಲ್ಲಿ ಅಪ್ಲೈ ಮಾಡಿ. ವಿದಿನ್ 10 ಡೇಸ್, ಮ್ಯಾಕ್ಸಿಮಮ್ 10 ಡೇಸಲ್ಲಿ ನಿಮಗೆ ಸಿಗುತ್ತೆ ಸರ್ಟಿಫಿಕೇಟು. ಸೊ ಹೊಸ ಏನು ಸರ್ಟಿಫಿಕೇಟ್ ಇಟ್ಕೊಂಡು ನೀವು ಅಪ್ಲೈ ಮಾಡ್ಬೋದು, ರೈಟ್? ಸೊ ಈ ಒಂದು ಡಾಕ್ಯುಮೆಂಟನ್ನು ನಾವು KAS Guruji ಗ್ರೂಪಲ್ಲಿ ಶೇರ್ ಮಾಡಿರ್ತೀವಿ. ಸ್ಟೆಪ್ ಬೈ ಸ್ಟೆಪ್ ಪ್ರೊಸೀಜರ್ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತೇಳಿ ನಿಮ್ಮ ರೆಫರೆನ್ಸ್ಗೆ ಈ ಡಾಕ್ಯುಮೆಂಟನ್ನು ನೀವು ಬಳಸ್ಬೋದು. ಎಲ್ಲಿ ಸಿಗುತ್ತೆ? KAS Guruji official Telegram ಚಾನಲಲ್ಲಿ ಸಿಗುತ್ತೆ. ಆ್ಯಂಡ್ ಟೆಲಿಗ್ರಾಮ್ ಚಾನಲ್ ಲಿಂಕು ಕೂಡ ಈ ವಿಡಿಯೋ ಕೆಳಗಡೆ ಇರುವಂಥ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ಸೊ ಏನೇ ಡೌಟ್ಸ್ ಇದ್ದರೂ ಕೂಡ you can comment below this video. ಅಪ್ಲಿಕೇಶನ್ಗೆ ಸಂಬಂಧಪಟ್ಟಂತೆ, ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಏನೇ ಸಂದೇಹ ಇದ್ದರೂ ಕೂಡ you can comment on this video. I will personally reply to each and every query. ಅದಾದಮೇಲೆ ನಮ್ಮ KAS Guruji official Telegram ಚಾನಲಲ್ಲೂ ಕೂಡ ನಿಮ್ಮ ಕ್ವೆರಿಯನ್ನು ಅಥವಾ ನಿಮ್ಮ ಸಂದೇಹವನ್ನು ಪೋಸ್ಟ್ ಮಾಡ್ಬೋದು, right? Don't delay, right away start your preparation. 60 days plan ಹಾಕ್ಕೊಳ್ಳಿ. ನಾನು ಈಗಾಗಲೇ ಕಳೆದ ವಿಡಿಯೋದಲ್ಲಿ ಹೇಳಿದಂತಹ ರೀಡಿಂಗ್ ಪ್ಲಸ್ ರಿವಿಷನ್ ಸ್ಟ್ರಾಟಜಿಯನ್ನು ಹ್ಯಾಂಡ್ ಇನ್ ಹ್ಯಾಂಡ್ ಫಾಲೋ ಮಾಡ್ಕೊಂಡು ಹೋಗಿ. 200 ಕ್ವಶನ್ಸ್ ಅಂದರೆ ಅಟ್ಲೀಸ್ಟ್ 120 to 130 ಕ್ವಶನ್ಸ್ಗೆ ಮಾಡಲೇಬೇಕು. ಸೊ ಓವರಾಲ್ ನಿಮ್ಮ ಸ್ಕೋರು ಅರೌಂಡ್ 250 to 260 easily ಬರೋ ರೀತಿ ಆಗಿರಬೇಕು. ಆ ಪ್ರಕಾರ ಯಾವ ಸಬ್ಜೆಕ್ಟನ್ನು ಫಸ್ಟ್ ಓದ್ತೀರಾ, ಯಾವ ಸಬ್ಜೆಕ್ಟನ್ನು ಸೆಕೆಂಡ್ ಓದ್ತೀರಾ, ಯಾವ ಸಬ್ಜೆಕ್ಟನ್ನು ಲಾಸ್ಟಲ್ಲಿ ಓದ್ತೀರಾ, ಎಲ್ಲವನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ. Only reading is not sufficient. Revision, proper test series and application of whatever you have studied ಎಲ್ಲವೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ, right? All the very best. Thank you so much. Good luck.